Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಅಶ್ವಿನಿ ಖಾರ ಖಾರ ಅಂತ ಹೇಳ್ತಿರುವಾಗ ಸಕ್ಕರೆ ತಗೊಬಂದು ತಿನ್ನಿಸ್ತಾನೆ ಶ್ರವಣ್. ಆಗ ಅಪ್ಪ ಯಾಕೋ ಸರಿ ಹೋಗ್ತಿಲ್ಲ, ಹೊರಗಡೆ ಹೋಗಿ ಐಸ್ ಕ್ರೀಮ್ ತಿನ್ಕೊಂಡು ಬರೋಣ ಅಂತ ಅಶ್ವಿನಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಷ್ಟೇನೆ ಕಂದ, ಹೋಗೋಣ, ಮನೆಯವರೆಲ್ಲರೂ ಹೋಗೋಣ, ಎಲ್ಲರೂ ಬನ್ನಿ ಅಂತ ಹೇಳಿದಾಗ ರಾಮ್ ನಾನು ಬರಲ್ಲ, ಕೆಲಸ ಇದೆ ಅಂತ ಹೇಳ್ತಾರೆ. ಸಂಗೀತ, ಏಯ್ ನನಗೂ ಐಸ್ ಕ್ರೀಮ್ ತಿನ್ನಬೇಕು ಅಂತ ಆಸೆ ಇದೆ, ಆದರೆ ಅಜಿತ್ ಕಂಡೀಷನ್ ಹಾಕಿದ್ದಾನೆ ಕಣೋ ತಿನ್ನಬಾರ್ದು ಅಂತ, ನಾನು ಬರಲ್ಲ ಅಂತ ಹೇಳಿದಾಗ ಅಪೇಕ್ಷೆ ಕೂಡ ಹೊರಗಡೆ ಚಳಿ ಇದೆ ನಾನು ಬರಲ್ಲ ಅಂತ ಹೇಳ್ತಾರೆ. ನಂತರ ಬೇರೆ ದಾರಿ ಇಲ್ಲದೆ ಶ್ರವಣ ಅಶ್ವಿನಿ ಒಬ್ಬಳನ್ನೇ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ಅದೇ ಐಸ್ ಕ್ರೀಮ್ ಪಾರ್ಲರಿಗೆ ಅಜಿತ್ ಮತ್ತು ಭೂಮಿ ಬಂದಿರ್ತಾರೆ. ಅದನ್ನು ನೋಡಿಕೊಂಡು ಅಶ್ವಿನಿ, ಅಪ್ಪ ನಾವು ಬೇರೆ ಯಾವುದಾದ್ರೂ ಐಸ್ ಕ್ರೀಮ್ ಪಾರ್ಲರಿಗೆ ಹೋಗೋಣ ಅಂತ ಹೇಳಿದಾಗ, ಬೇಡ ಕಂದ, ಇದು ಶಾರದಂಗೆ ತುಂಬ ಇಷ್ಟವಾದ ಜಾಗ, ನೀನು ಕೂಡ ಇಲ್ಲೇ ತಿನ್ನು ಅಂತ ಹೇಳಿದಾಗ ಈ ಕಡೆ ಭೂಮಿ, ಸಾಹೇಬ್ರೆ ನಾವೇ ಎಲ್ಲಾದರೂ ಹೋಗೋಣವಾ ಅಂತ ಹೇಳಿದಾಗ, ನಿನ್ನ ಫೇವ್ರೆಟ್ ಪ್ಲೇಸ್ ಅಂತ ಹೇಳಿದೆ ತಾನೆ, ನೀನು ಕೂಡ ಇಲ್ಲೇ ತಿನ್ನು ಅಂತ ಅಜಿತ್ ಹೇಳ್ತಾನೆ. ಆಗ ಶ್ರವಣ, ಓ ಭೂಮಿಗೂ ಇದು ಫೇವ್ರೆಟ್ ಪ್ಲೇಸಾ ಅಂತ ಹೇಳಿ ಮನಸ್ಸಲ್ಲಿ ಯೋಚನೆ ಮಾಡಿಬಿಟ್ಟು ನಂತರ ಸರಿ ಆಯಿತು ಕಂದ, ನಿನಗೆ ಯಾವ ಐಸ್ ಕ್ರೀಮ್ ಇಷ್ಟ ಅಂತ ಹೇಳಿದಾಗ ಈ ಕಡೆ ಭೂಮಿ, ಸಾಹೇಬ್ರೆ ನಿಮ್ಗೆ ಯಾವ್ದು ಹೇಳಿ ಅಂತ ಹೇಳಿದಾಗ, ನಿನ್ಗೆ ಯಾವ್ದು ಇಷ್ಟನೋ ನನಗೂ ಅದೇ ಇಷ್ಟ, ಇಬ್ರಿಗೂ ಒಂದೇ ಥರದ್ದು ಹೇಳು ಅಂತ ಅಜಿತ್ ಹೇಳಿದಾಗ, ಅಣ್ಣ 2 ವೆನಿಲಾ ಐಸ್ ಕ್ರೀಮ್ ಕೊಡಿ ಅಂತ ಭೂಮಿ ಹೇಳ್ತಾರೆ. ಈ ಕಡೆ ಶ್ರವಣ್ ಅದನ್ನ ಕೇಳಿಸ್ಕೊಂಡು ಶಾರದಂಗೂ ವೆನಿಲಾ ಅಂದ್ರೇ ಇಷ್ಟ ಅಲ್ವಾ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಿರುವಾಗ ಈ ಕಡೆ ಛೇ ನಾನೇ ಫಸ್ಟೇ ಹೇಳಬೇಕಿತ್ತು ಅಂತ ಅಶ್ವಿನಿ ಮನಸ್ಸಲ್ಲೇ ಯೋಚನೆ ಮಾಡಿಬಿಟ್ಟು, ಅಪ್ಪ ನನಗೂ ವೆನಿಲಾ ಐಸ್ ಕ್ರೀಮ್ ಹೇಳಿ ಅಂತ ಹೇಳ್ತಾಳೆ. ನಂತರ ಇನ್ನೊಂದು ಕಡೆ ಅಪೇಕ್ಷಾ ರಾಮ್ ಮತ್ತು ಸಂಗೀತ ಮಾತಾಡ್ತಾ ಇರ್ತಾರೆ. ಆಗ ಅಪೇಕ್ಷಾ, ಇಷ್ಟೊತ್ತಾಯಿತು ಭೂಮಿ ಮತ್ತೆ ಆ ಹುಡುಗಿ ಬರಲೇ ಇಲ್ಲ, ಅದು ಅಲ್ಲದೆ ಅಜಿತ್ಗೆ ಕಂಟಕ ಇದೆ ಅಂತ ಹೇಳಿದ್ದಾರೆ ಅಂತ ಅಪೇಕ್ಷೆ ಹೇಳ್ತಿರುವಾಗ, ಈ ಹುಡುಗಿಗೆ ಸ್ವಲ್ಪನೂ ಬುದ್ಧಿ ಬೇಡವಾ, ಅವ್ನು ಕರೆದ ತಕ್ಷಣ ಗುಡುಗುಡು ಅಂತ ಓಡೋದ್ಲು, ಒಂದ್ಸರಿ ಆದರೂ ಬೇಡ ಅಂತ ಹೇಳಿದ್ಲ, ಅಷ್ಟು ಗೊತ್ತಾಗಲ್ವಾ ಈ ಹುಡುಗಿಗೆ ಅಂತ ಹೇಳ್ತಾ ಇದ್ರೆ ಇನ್ನೊಂದು ಕಡೆ ಅದನ್ನ ಕೇಳಿಸ್ಕೊಂಡು ಅಪೇಕ್ಷಾ, ಅವಳಿಗೆ ಏನಪ್ಪ, ಅವಳಿಗೆ ಚಾನ್ಸ್ ಸಿಕ್ಕಿದ್ರೆ ಸಾಕು, ಮನೇಲಿ ಹೇಗೂ ಈಗ ನಾವು ಮುಟ್ಬಾರ್ದು ಅಂತ ಹೇಳಿದೀವಲ್ಲ, ಒಳಗಡೆ ಹೋಗಿ ಹೊರಗಡೆ ಹೋಗಿ ಅಜಿತ್ನ ಒಳಗಾಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿರ್ತಾಳೆ ಅಂತ ಹೇಳಿದಾಗ, ಸಾಕು ನಿಲ್ಲಿಸ್ತೀರಾ, ಎಲ್ಲದಕ್ಕೂ ನಾನು ಸೊಸೆನೇ ಹೊಣೆ ಮಾಡಬೇಡಿ, ನಿಮ್ಗಿಬ್ರಿಗೂ ಸಿಕ್ಕಿದ್ರೆ ಸಾಕು ಚಾನ್ಸು, ಅವಳನ್ನ ಬೈಯೋಕ್ಕೆ ಶುರು ಮಾಡ್ತೀರಲ್ಲ, ಎಲ್ಲದಕ್ಕೂ ಯಾಕ್ರಿ ಅವಳಿಗೆ ಬೈಯೋಕ್ಕೆ ಶುರು ಮಾಡ್ತೀರಾ ಅಂತ ಹೇಳಿದಾಗ, ಅಮ್ಮ ನೀನು ಸ್ವಲ್ಪ ಬಾಯಿ ಮುಚ್ಚು, ಯಾವಾಗಲೂ ನಿನ್ನನ್ನು ಅವಳು ಯಾಮಾರಿಸ್ತಾಳೆ, ಆದರೆ ಪೊಲೀಸ್ ಆಫೀಸರಾಗಿ ಅಜಿತ್ ಕೂಡ ಯಾಮಾರ್ತಿದ್ದಾನಲ್ಲ ಅನ್ನೋದೇ ಬೇಜಾರು ಅಂತ ಹೇಳಿದಾಗ ಅದೆಲ್ಲ ಇವರಿಗೆಲ್ಲ ಅರ್ಥ ಆಗುತ್ತೆ. ಆ ಹುಡುಗಿ ಈ ಮನೆಗೆ ಬಂದಾಗ್ಲಿಂದ ಒಂದಲ್ಲ ಒಂದು ಸಮಸ್ಯೆ ಇದೆ, ಹೇಳ್ತಾ ಹೋದರೆ ದಿನಪೂರ್ತಿ ಸಾಕಾಗಲ್ಲ. ನೋಡು ಸಂಗೀತ, ನೀನೇನೇ ಹೇಳಿದ್ರು ಆ ಹುಡುಗಿ ಮೇಲೆ ಮಾತ್ರ ನಮಗೆ ಪ್ರೀತಿ ಹುಟ್ಟೋದಿಲ್ಲ, ಅವಳನ್ನ ನಮ್ಮ ಮನೆಯವಳು ಅಂತ ಅನ್ಕೊಳ್ಳೋದೇ ಇಲ್ಲ ಅಂತ ಹೇಳ್ಬಿಟ್ಟು ಅವರಿಬ್ಬರು ಅಲ್ಲಿಂದ ಹೊರಟೋದ್ರೆ ಈ ಕಡೆ ದಿನೇ ದಿನ ಹೋದಂಗೆ ಇವರಿಬ್ಬರಿಗೂ ಭೂಮಿ ಮೇಲೆ ಇರೋ ಮನಸ್ತಾಪ ಹೆಚ್ಚಾಗ್ತಾನೇ ಇದೆ. ದೇವ್ರೆ ಇದನ್ನೆಲ್ಲ ಹೇಗಾದ್ರೂ ಮಾಡಿ ಸರಿ ಮಾಡಪ್ಪ ಅಂತ ಮನಸ್ಸಲ್ಲೇ ಬೇಡ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಸತ್ಯಣ್ಣಂಗೆ ಫೋನ್ ಮಾಡಿಬಿಟ್ಟು, ಅಜಿತ್ ನಾವಿಬ್ಬರು ಐಸ್ ಕ್ರೀಮ್ ಪಾರ್ಲರ್ ಹತ್ರ ಬಂದಾಯಿತು, ನೀವು ಎಲ್ಲಿದ್ದೀರಾ ಅಣ್ಣ ಅಂತ ಕೇಳಿದಾಗ, ಅಜಿತ ನಾನು ಮನೇಲಿದ್ದೀನಿ ಕಣೋ, ತುಂಬ ಮಳೆ ಬರ್ತಾಯಿದೆ, ನೀವಿಬ್ಬರು ಹೇಗೂ ಜೋಡಿ ಹಕ್ಕಿಗಳು, ನೀವಿಬ್ಬರೇ ತೆನ್ನಿಯಪ್ಪ, ನಾನು ಬರೋಕ್ಕಾಗಲ್ಲ ಅಂತ ಹೇಳಿದಾಗ, ಹೋ ಇದನ್ನೆಲ್ಲ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಲ್ವಾ, ಸರಿ ಆಯಿತು, ನಾಳೆ ಸ್ಟೇಷನಲ್ಲಿ ಸಿಕ್ಕಿ ತೋರಿಸ್ತೀನಿ ನಿಮಗೆ ನಾನು ಯಾರು ಅಂತ ಅಂತ ಫೋನ್ನ ಕಟ್ ಮಾಡ್ತಾನೆ. ಇನ್ನೊಂದು ಕಡೆ ಭೂಮಿ ಶ್ರವಣ್ ಹತ್ರ ಬಂದುಬಿಟ್ಟು, ಸಾಹೇಬ್ರೆ ದಯವಿಟ್ಟು ನಮ್ಮ ಅಮ್ಮನ ಕೇಸಿಂದ ಹಿಂದೆ ಸರಿದು ಬಿಡಿ ಸಾಹೇಬ್ರೆ, ನನಗಿರೋದು ನಮ್ಮಮ್ಮ ಒಬ್ಳೇನೆ, ನಾನೊಬ್ಳು ಅನಾಥೆ. ಓ, ಅನಾಥೆ ಹೇಗಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ಎಲ್ಲ ಸತ್ಯನೂ ನಿಮ್ಮ ಮುಂದೆ ಹೇಳ್ತಿದ್ದೀನಿ. ನಾನು ತಂದೆ ತಾಯಿ ಇದ್ದು ಒಬ್ಬಳು ಅನಾಥೆ ಸಾಹೇಬ್ರೆ. ಹೇಗೆ ಅಂದರೆ ಅಂತ ಹೇಳ್ತಿರುವಾಗ ಇನ್ನೊಂದು ಕಡೆ ಅದನ್ನೆಲ್ಲ ಕೇಳಿಸ್ಕೊಂಡು ಅಶ್ವಿನಿಗೆ ತುಂಬಾ ಗಾಬರಿ ಆಗಿಬಿಡುತ್ತೆ. ಇವಳೆಲ್ಲಿ ಸತ್ಯನ ಹೇಳ್ಬಿಡ್ತಾಳೇನೋ ಅಂತ ತುಂಬಾ ಭಯ ಪಡ್ಕೊತಾ ಇರ್ತಾಳೆ. ಆಗ ಶ್ರವಣ್ ಕೈನ ಅಡ್ಡ ಇಟ್ಟು, ನೋಡು, ನೀನು ಯಾವ ಮಾತನ್ನು ಕೇಳೋದಕ್ಕೂ ನನಗೆ ತಾಳ್ಮೆ ಇಲ್ಲ, ನೀನೇನೇ ಅಂದರೂ ನಿಮ್ಮಮ್ಮನ ಕೇಸಿಂದ ನಾನು ಹಿಂದೆ ಸರಿಯೋದೇ ಅಂತ ಶ್ರವಣ್ ಹೇಳಿದಾಗ, ಸಾಹೇಬ್ರೆ ಆ ರೀತಿ ಮಾತ್ರ ಹೇಳಬೇಡಿ, ಈ ಪ್ರಪಂಚದಲ್ಲಿ ನನಗಂತ ಇರೋದು ನಮ್ಮಮ್ಮ ಭಾಗ್ಯಮ್ಮ ಒಬ್ಬರೇನೆ. ಅವ್ರ ತ್ಯಾಗ ನನ್ನ ಮೇಲೆ ತುಂಬ ಜಾಸ್ತಿ ಇದೆ ಸಾಹೇಬ್ರೆ. ಅವ್ರು ಮಾಡಿರೋ ತ್ಯಾಗನೆಲ್ಲ ನೆನೆಸ್ಕೊಂಡ್ರೆ ನನಗೆ ಕರುಳು ಕಿತ್ತು ಬಂದಂಗೆ ಆಗುತ್ತೆ. ದಯವಿಟ್ಟು ಸಾಹೇಬ್ರೆ, ನಮ್ಮಮ್ಮನ ಈ ಕೇಸಿಂದ ಬಿಡುಗಡೆ ಮಾಡಿಕೊಡಿ. ನಮ್ಮಮ್ಮ ಯಾವ ತಪ್ಪು ಮಾಡಿಲ್ಲ ಸಾಹೇಬ್ರೆ, ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊತೀನಿ ಸಾಹೇಬ್ರೆ ಅಂತ ಶ್ರವಣ್ ಕಾಲಿಗೆ ಬಿದ್ದು ಬೇಡ್ಕೊತಾ ಇರ್ತಾಳೆ. ಈ ಕಡೆ ಶ್ರವಣ್ಗೆ ಅದರಿಂದ ಏನೋ ಒಂಥರ ಕರುಣೆ ಹುಟ್ಟಿ ಇನ್ನೇನು ಭೂಮಿ ತಲೆ ಮೇಲೆ ಕೈ ಇಡಬೇಕು ಅನ್ನೋ ಅಷ್ಟರಲ್ಲಿ ಅಶ್ವಿನ್ ಅದನ್ನ ಅಬ್ಸರ್ವ್ ಮಾಡಿಬಿಟ್ಟು ಪಟ್ಟಂತ ಭೂಮಿ ರಟ್ಟೆನ ಎತ್ತಿ ಮೇಲೆ ಇಳಿಸ್ಬಿಟ್ಟು, ಏಯ್ ಏನು ಮೊಸಳೆ ಕಣ್ಣು ಹಾಕಿ ನಾಟಕ ಮಾಡ್ತಿದ್ಯಾ ನಮ್ಮ ಅಪ್ಪನ ಮುಂದೆ? ಒಂದು ಒಳ್ಳೆ ಫ್ಯಾಮಿಲಿಗೆ ಬಂದು ಆ ಫ್ಯಾಮಿಲಿನೇ ಹಾಳು ಮಾಡಿಬಿಟ್ಟೆ, ಈಗ ನಮ್ಮ ಅಪ್ಪನ ತಲೆನ ಕೆಡ್ಸಕ್ಕಂತ ನೋಡ್ತಾ ಇದೆಯಾ ನೋಡು, ಇಂಥ ಡ್ರಾಮಾಗಳನ್ನೆಲ್ಲ ನಮ್ಮ ಅಪ್ಪನ ಮುಂದೆ ನಡೆಯಲ್ಲ, ನೀನು ನಡೆಸಲೂ ಬೇಡ ಅಂತ ಹೇಳಿದಾಗ ಅಶ್ವಿನಿ ಯಾರ ಮುಂದೆ ಮಾತಾಡ್ತಿದ್ಯಾ ಅಂತ ನೋಡ್ಕೊಂಡು ಮಾತಾಡು ಅಂತ ಅಜಿತ್ ಜೋರಾಗಿ ಕಿರಿಸಿದಾಗ ಅಶ್ವಿನಿಗೆ ಒಂದೇ ಸರಿಗೆ ಗಾಬರಿ ಆಗಿಬಿಡುತ್ತೆ. ಆಗ ಶ್ರವಣ್, ಅಶ್ವಿನ್ ಸಾರಿ ಅಜಿತ್ ಮಾತಿನ ಮೇಲೆ ನಿಗಾ ಇರಲಿ, ಅಶ್ವಿನಿ ಮನಸ್ವಿನಿ ನೀನು ಸ್ವಲ್ಪ ಸೈಲೆಂಟ್ ಆಗಿರಮ್ಮ, ನೋಡು ನೀನು ಏನೇ ಅಂದ್ರೂ ನಿಮ್ಮ ತಾಯಿ ಕೇಸಿಂದ ಹಿಂದೆ ಬರೋ ಮಾತೇ ಇಲ್ಲ, ಇನ್ನೊಂದು ಸರಿ ಈ ರೀತಿ ಎಲ್ಲ ಕಣ್ಣೀರು ಹಾಕೊಂಡು ನನ್ನ ಮುಂದೆ ನಿಂತ್ಕೋಬೇಡ, ನನ್ನ ಕಾಲಿಗಳ ಬೀಳಕ್ಕೂ ಹೋಗಬೇಡ, ಅದರಿಂದ ನನ್ನ ಮನ್ಸು ಕರಗುತ್ತೆ ಅಂತ ಮಾತ್ರ ನೀನು ಅನ್ಕೋಬೇಡ ಅಂತ ಹೇಳಿದಾಗ, ಆಯ್ತಾ ಸರಿಯಾಗಿ ಆಯ್ತಾ ಬಾ ಹಿಂದಕ್ಕೆ ಅಂತ ಅಜಿತ್ ಕರಿತಾನೆ. ನಂತರ ಭೂಮಿ ಒಂದು ಹೆಜ್ಜೆ ಹಿಂದೆ ಬರ್ತಾಳೆ. ಈ ಕಡೆ ಅಜಿತ್ ತುಂಬ ದೂರ ಹೋಗಿ ನಿಂತ್ಕೊತಾನೆ. ಅವನಿಗೆ ತುಂಬಾ ಕೋಪ ಬಂದಿರುತ್ತೆ. ನಂತರ ಆಯ್ತಾ ಸರ್ ನಮ್ಮ ಐಸ್ ಕ್ರೀಮು ಅಂತ ಶ್ರವಣ್ ಕೇಳ್ತಿದ್ರೆ ಈ ಕಡೆ ಪಕ್ಕದಲ್ಲಿ ಕೂಡ ಬಂದುಬಿಟ್ಟು ಭೂಮಿ ಐಸ್ ಕ್ರೀಮ್ನ ತಗೊಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಫಸ್ಟು ತುತ್ತು ನನ್ನ ಕಂದಂಗೆ ಅಂತ ಶ್ರವಣ್ ತಿರುಗಿ ಭೂಮಿ ತುಟಿ ಹತ್ರ ಒಂದು ಸ್ಪೂನ್ ಐಸ್ ಕ್ರೀಮ್ ತಂದಾಗ ಅದು ಭೂಮಿ ಅಂತ ನೋಡಿ ಶ್ರವಣ್ಗೆ ತುಂಬಾ ಶಾಕ್ ಆಗುತ್ತೆ. ಯಾಕಂದರೆ ಅಶ್ವಿನಿಗೆ ಫೋನ್ ಬಂದಿರುತ್ತೆ, ಅವಳು ಫೋನ್ ತಗೊಂಡು ಸ್ವಲ್ಪ ದೂರ ಹೋಗಿರ್ತಾಳೆ. ಈ ಕಡೆ ಶ್ರವಣ್ ತಿನ್ಸಕ್ಕೆ ಬಂದಿರೋದನ್ನ ನೋಡಿಕೊಂಡು ಭೂಮಿಗೆ ತುಂಬ ಖುಷಿಯಾಗಿ ಬಾಯಿ ಓಪನ್ ಮಾಡಿರ್ತಾಳೆ. ಆ ಪ್ರೀತಿಯಲ್ಲೇ ಶ್ರವಣ್ ಅವಳ ಬಾಯಿಗೆ ಐಸ್ ಕ್ರೀಮ್ನ ತಿನ್ನಿಸ್ತಾನೆ. ಆಗ ಅಶ್ವಿನಿ ಅಲ್ಲಿಗೆ ಬಂದುಬಿಟ್ಟು, ಅಪ್ಪ ಏನು ನಡೀತಿದೆ ಇಲ್ಲಿ ಅಂತ ತುಂಬ ಶಾಕಿಂದ ಕೇಳಿದಾಗ, ಅದು ಏನಿಲ್ಲ ಮಗಳೇ, ಅದು ಅದು ಅಂತ ಶ್ರವಣ್ ತಲೆನ ಹೆಚ್ಕೊಂಡು ನಂತರ ಬಾ ನೀನು ಇಲ್ಲಿ ಕೂತ್ಕೋ, ನಿನಗೆ ನಾನೇ ಐಸ್ ಕ್ರೀಮ್ ತಿನ್ನಿಸ್ತೀನಿ ಅಂತ ಒಂದು ಕಡೆ ಅಶ್ವಿನ ಕೂರಿಸ್ಬಿಟ್ಟು ಅವಳ ಕೈಗೆ ಐಸ್ ಕ್ರೀಮ್ ಇಡ್ತಾನೆ. ಈ ಕಡೆ ಭೂಮಿ ಐಸ್ ಕ್ರೀಮ್ನ ತಗೊಂಡು ಅಜಿತ್ ಹತ್ರ ಹೋದಾಗ ಅಜಿತ್ ಭೂಮಿನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ಈ ಕಡೆ ಅಪೇಕ್ಷೆ ಮತ್ತು ಅಜ್ಜಿ ಮಾತಾಡ್ತಾ ಇರ್ತಾರೆ. ಅಜ್ಜಿ ನೋಡ್ದಾ ಆ ಭೂಮಿ ಇಲ್ಲೇನು ಮಾಡೋಕ್ಕಾಗಲ್ಲ ಅಂತ ಅಜಿತ್ನ ಕರ್ಕೊಂಡು ಹೊರಗಡೆ ಹೋಗಿದ್ದಾಳೆ. ಇಷ್ಟೊತ್ತಾದರೂ ಬರಲಿಲ್ಲ. ಹೊರಗಡೆ ಮಳೆ ಬೇರೆ ಬರ್ತಾ ಇದೆ. ಆ ಮಳೆಯಲ್ಲಿ ಅವರಿಬ್ಬರು ಅಂತ ಹೇಳಿಬಿಟ್ಟು ಕನಸು ಕಾಣ್ತಾ ಅವರಿಬ್ಬರು ಡಾನ್ಸ್ ಮಾಡೋ ಥರ ಫುಲ್ ಹಾಡಿಗೆ ಕನ್ಸು ಕಾಣ್ತಾಳೆ. ಆಗ ಏಯ್ ಆ ಥರ ಎಲ್ಲ ಕನ್ಸು ಕಾಣಕ್ಕೆ ಹೋಗ್ಬೇಡ ಕಣೆ, ತಪ್ಪಾಗುತ್ತೆ ಅಂತ ಅಜ್ಜಿ ಹೇಳಿದಾಗ, ಅಯ್ಯೋ ಅಜ್ಜಿ ಅವರಿಬ್ಬರು ಇಡೀ ಮನೆಯವ್ರ ಮುಂದೆನೇ ರೊಮ್ಯಾನ್ಸ್ ಮಾಡ್ತಾರಂತೆ, ಇನ್ನು ನಾನು ಕನ್ಸು ಕಾಣೋದ್ರಲ್ಲಿ ಏನು ತಪ್ಪಾಗುತ್ತೆ, ಆದರೂ ಈ ಮಳೆಯಲ್ಲಿ ನನಗೆ ಅಂಬರೀಷ್ ಅವರು ನೆನಪಾಗ್ತಾರೆ ಅಂತ ಹೇಳಿದಾಗ ಅಜ್ಜಿ ಅಂಬರೀಷ್ನ ನೆನೆಸ್ಕೊಂಡು ನುಲಿಯೋಕ್ಕೆ ಶುರು ಮಾಡ್ತಾರೆ. ಅದನ್ನ ನೋಡಿಕೊಂಡು ಏನಜ್ಜಿ ನುಲಿತಿದ್ಯಾ ಅಂತ ಹೇಳಿದಾಗ ಆ ಅಂಬರೀಷ್ ಅಂದರೆ ಹಾಗೆ ಅಲ್ವೇನೆ ಅಂತ ಹೇಳ್ತಾ ನಂತರ ಅಪೇಕ್ಷೆ ಮುಖ ನೋಡಿ, ಅಯ್ಯೋ ನೀನು ಅದೆಲ್ಲ ಬಿಡು, ಇವಾಗ ಅವರಿಬ್ಬರನ್ನು ಮನೆಗೆ ಹೇಗೆ ಕರೆಸ್ಕೊಳ್ಳೋದು ಅಂತ ಯೋಚನೆ ಮಾಡು ಅಂತ ಇಬ್ಬರು ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friends.